ಇನ್ನು ರಾಜ್ಯ ರಾಜಕೀಯದಲ್ಲಿ ಹನಿ ಟ್ರ್ಯಾಪ್ ಪ್ರಕರಣ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಹಾಗೆ ಈ ಹನಿ ಟ್ರ್ಯಾಪ್ ಪ್ರಕರಣದಲ್ಲಿ ಸಚಿವ ರಾಜಣ್ಣ ದೂರು ಸಲ್ಲಿಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಹಿರಿಯ ವಕೀಲರ ಜೊತೆಗೆ ಚರ್ಚೆಯನ್ನ ನಡೆಸಿ ದೂರಿನ ಡ್ರಾಫ್ಟ್ ಅನ್ನ ಸಿದ್ಧತೆ ಮಾಡಲಾಗಿದೆ. ತಮ್ಮಲ್ಲಿ ಇರುವಂತಹ ಮಾಹಿತಿಗಳು ಹಾಗೂ ದಾಖಲೆಗಳನ್ನ ಆಧರಿಸಿ ದೂರು ರೆಡಿ ಮಾಡಲಾಗಿದೆ. ಗೃಹ ಸಚಿವ ಅಥವಾ ಡಿಜಿಗೆ ದೂರು ಎನ್ನುವಂತಹ ಸ್ಪಷ್ಟತೆ ಇಲ್ಲ, ಯಾರಿಗೆ ದೂರನ್ನ ಸಲ್ಲಿಸಬೇಕು ಅನ್ನೋದಾಗಿ. ಇಂದು ದೂರು ನೀಡಿದ ಬಳಿಕ ತನಿಖೆಗೆ ಸರ್ಕಾರ ಆದೇಶವನ್ನ ನೀಡಬಹುದು. ಅರ್ಜಿ ವಿಚಾರಣೆಯನ್ನ ನಡೆಸಿ ತನಿಖೆಗೆ ಒಂದು ವೇಳೆ ಸುಪ್ರೀಂ ಏನಾದರೂ ಆದೇಶಿಸಿದ್ರೆ ಇನ್ನು ಬಹಳಷ್ಟು ಕಷ್ಟ ಎದುರಾಗತ್ತೆ. ಹಾಗಾಗಿ ಈಗಲೇ ತಮ್ಮಲ್ಲಿರ್ತಕ್ಕಂತಹ ಮಾಹಿತಿ ಆಗಿರಬಹುದು ಅಥವಾ ದಾಖಲೆಗಳನ್ನೆಲ್ಲ ಆಧರಿಸಿ ವಕೀಲರು ದೂರನ್ನ ಸಿದ್ಧಪಡಿಸಿದ್ದಾರೆ. ಇಂದು ದೂರು ದಾಖಲಿಸಿ ತನಿಖೆಗೆ ಸರ್ಕಾರ ಆದೇಶವನ್ನ ನೀಡಬೇಕು. ಸುಪ್ರೀಂ ಕೋರ್ಟ್ನಲ್ಲಿ ಇಂದು ಹನಿ ಟ್ರಾಪ್ ಅರ್ಜಿ ವಿಚಾರಣೆಯ ಹಿನ್ನೆಲೆ ಯಾವ ತನಿಖೆಯನ್ನ ನಡೆಸಬೇಕು ಅನ್ನುವಂತಹ ಗೊಂದಲದಲ್ಲಿರುವಂತಹ ಸರ್ಕಾರ ಬಹುತೇಕ SIT ಅಥವಾ CID ತನಿಖೆಗೆ ಈ ಒಂದು ಪ್ರಕರಣವನ್ನ ನೀಡುವಂತಹ ಸಾಧ್ಯತೆ ಇದೆ. ಇನ್ನು ಹನಿ ಟ್ರಾಪ್ ಪ್ರಕರಣದಲ್ಲಿ ಸಚಿವ ರಾಜಣ್ಣ ದೂರು ನೀಡಿದ್ದಾರೆ. ಹನಿ ಟ್ರಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕೇಸ್ ದಿನೇ ದಿನೇ ಬಹಳ ಅಚ್ಚರಿಯನ್ನ ಮೂಡಿಸ್ತದೆ. ಹಾಗಾಗಿ ಹಿರಿಯ ವಕೀಲರ ಜೊತೆಗೆ ಚರ್ಚೆಯನ್ನ ನಡೆಸಿ ಡ್ರಾಫ್ಟ್ ಅನ್ನ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ತಮ್ಮಲ್ಲಿರುವಂತಹ ಎಲ್ಲ ಮಾಹಿತಿಗಳಾಗಿರಬಹುದು ಅಥವಾ ದಾಖಲೆಗಳನ್ನ ಆಧರಿಸಿ ದೂರು ರೆಡಿ ಮಾಡಿಕೊಂಡಿದ್ದಾರೆ. ಗೃಹ ಸಚಿವರಿಗ ಅಥವಾ ಡಿಜಿಗೆ ಈ ದೂರನ್ನ ನೀಡಬೇಕು ಅನ್ನುವಂತಹ ಸ್ಪಷ್ಟತೆ ಇಲ್ಲ. ಇಂದು ದೂರನ್ನ ನೀಡ್ತಾರೆ. ಆ ದೂರು ನೀಡಿದ ಬಳಿಕ ತನಿಖೆಗೆ ಸರ್ಕಾರ ನಂತರದಲ್ಲಿ ಆದೇಶವನ್ನ ನೀಡುತ್ತೆ, ಯಾವ ತನಿಖೆ ಆಗಬೇಕು ಅನ್ನೋದಾಗಿ. ಅರ್ಜಿ ವಿಚಾರಣೆಯನ್ನ ನಡೆಸಿ ಒಂದು ವೇಳೆ ತನಿಖೆಗೆ ಸುಪ್ರೀಂ ಆದೇಶಿಸಿದ್ರೆ ಮತ್ತಷ್ಟು ಸಂಕಷ್ಟ ಎದುರಾಗತ್ತೆ. ಹಾಗಾಗಿ ಇಂದು ದೂರು ದಾಖಲಿಸಿದ ನಂತರ ತನಿಖೆಗೆ ಆದೇಶವನ್ನ ನೀಡಲಾಗತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಇಂದು ಹನಿ ಟ್ರಾಪ್ ಅರ್ಜಿ ವಿಚಾರಣೆಗೆ ಸಂಬಂಧಪಟ್ಟಂತೆ ಯಾವ ತನಿಖೆಯನ್ನ ನಡೆಸಬೇಕು ಅನ್ನುವಂತಹ ಗೊಂದಲದಲ್ಲಿರುವಂತಹ ಸರ್ಕಾರ ಬಹುತೇಕ ನೋಡ್ತಾ ಹೋಗೋದಾದ್ರೆ SIT ಅಥವಾ CID ತನಿಖೆಗೆ ಈ ಕೇಸನ್ನ ನೀಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ ರಾಜಣ್ಣ ದೂರು ನೀಡೋದಕ್ಕೆ ಇದೀಗ ಮುಂದಾಗಿದ್ದಾರೆ. ಎಲ್ಲ ರೀತಿಯ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಹಿರಿಯ ವಕೀಲರ ಜೊತೆಗೆ ಚರ್ಚೆಯನ್ನ ಕೂಡ ನಡೆಸಿ ದೂರಿನ ಡ್ರಾಫ್ಟ್ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.